ಲಿಂಗಾಯತ ಪಂಚಮಸಾಲಿಗಳು ಈ ಭಾರತ ದೇಶದಲ್ಲಿ ರಾಷ್ಟ್ರೀಯತೆ ಮತ್ತು ಸಂವಿಧಾನವನ್ನು ಯಾವತ್ತೂ ನಾವು ಗೌರವಿಸುವಂತೆ ಬಂದಿದ್ದೀವಿ ಸಂವಿಧಾನದ ಆಶಯಗಳ ತಕ್ಕ ಹಾಗೆ ಎಲ್ಲರೂ ತಮ್ಮ ತಮ್ಮ ಹಕ್ಕುಗಳನ್ನು ಪಡಲಿಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪ್ರತಿಯೊಬ್ಬ ನಾಗರಿಕನೂ ಕೊಟ್ಟಿದೆ ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡುವಂತಹ ಎಲ್ಲ ರೀತಿಯಾಗಿರ್ತಕ್ಕಂಥ ಸರ್ಕಾರದ ಆದೇಶಗಳನ್ನು ನಮ್ಮ ಸಮುದಾಯದ ಪಾರ್ಶ್ವತ್ತ ಬಂದಿದೆ ಈ ನಿಟ್ಟಿನಲ್ಲಿ ಜಾತಿ ಗಣತಿ ಅನ್ನುವಂಥ ಒಂದು ಚರ್ಚೆ ಇವತ್ತು ದೇಶಾದ್ಯಂತ ಎಲ್ಲರ ಸಮಾಜದಲ್ಲಿ ಮತ್ತು ಎಲ್ಲರ ಪಕ್ಷಗಳಲ್ಲಿ ಒಂದು ರೀತಿ ಚರ್ಚೆಗೆ ಗ್ರಾಸವಾಗಿದೆ ರಾಜ್ಯ ಸರ್ಕಾರ ಮಾಡುವಂತಹ ಜಾತಿ ಗಣತೆ ಮತ್ತು ಕೇಂದ್ರ ಸರ್ಕಾರ ಮಾಡುವಂಥ ಜಾತಿ ಗಣತಿ ಇದೊಂದು ಐತಿಹಾಸಿಕವಾದಂಥ ಜಾತಿ ಗಣತಿ ಅಂತಲೇ ಎಲ್ಲರೂ ಕರೀತಾರೆ ಇಂತಹ ಸಂದರ್ಭದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮುದಾಯದವರು ನಾವು ಯಾವುದು ನಮೂದಿಸಬೇಕು ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಚರ್ಚೆ ಶುರುವಾಗಿದೆ ಇದುವರೆಗೂ ನಮ್ಮ ಪೂರ್ವಕರು ನಾವೆಲ್ಲ ಲಿಂಗಾಯತ ಲಿಂಗವಂತ ಹಿಂದೂ ಲಿಂಗಾಯತ ಇದೇ ರೀತಿ ಬರ್ಷಂತ ಬಂದ್ಬಿಟ್ಟಿರ್ತೇವೆ ನಮ್ಮ ಪಂಚಮಸಾಲಿನವಂಥ ಅಸ್ಮಿತೆ ನಮಗೆ ಗೊತ್ತಿಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಮೊದಲು ರೈತರಾಗಿ ಘೋಷಣೆ ಆಮೇಲೆ ಲಿಂಗಾಯತರಾಗಿ ಘೋಷಿರ್ತಕ್ಕಂಥ ಸಮುದಾಯ ಯಾವಾಗ ಮೀಸಲಾತಿ ಚಳವಳಿ ಶುರು ಆದಮೇಲೆ ನಮ್ಮ ಜನರಿಗೆ ಪ್ರಜ್ಞೆ ಮೂಡಿದೆ ನಾವು ಪಂಚಮಸಾಲಿಗಳು ಈ ಕರ್ನಾಟಕದಲ್ಲಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅವಕಾಶ ವಂಚಿತವಾಗಿರ್ತಕ್ಕಂಥ ಸಮುದಾಯ ಆಗ ನಮ್ಮ ಸಮುದಾಯಕ್ಕೂ ನ್ಯಾಯ ಸಿಗಬೇಕಪ್ಪ ನಮಗೆ ಮೀಸಲಾತಿ ಬೇಕು ಅಂತ ಏನೋ ಒಂದು ಜಾಗೃತಿ ಉಂಟಾಯಿತು ಆಗ ಎಲ್ಲರಿಗೂ ಪಂಚಮಸಾಲೆ ಅನ್ನುವಂಥದ್ದನ್ನು ನಾವು ಬರೆಸ್ಬೇಕಿನ್ ಇನ್ಮೇಲೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಅನುಕೂಲವಾಗುವಂತಹ ನಮ್ಮ ಸಾಮಾಜಿಕ ಬದುಕಿಗೆ ಅನುಕೂಲವಾಗುವಂತಹ ನಮ್ಮ ವಿವಿಧ ರಾಜಕೀಯ ಕ್ಷೇತ್ರಗಳ ಪ್ರಾತಿನಿಧ್ಯ ಪಡಲಿಕ್ಕೆ ಅನುಕೂಲವಾಗುವಂಥದೊಳಗೆ ನಮ್ಮ ನಿಖರವಾಗಿರ್ತಕ್ಕಂಥ ಜನಸಂಖ್ಯೆ ನಮ್ಮ ಜನಾಂಗ ಜನಸಂಖ್ಯೆ ಎಷ್ಟು ಅಂತ ನಮಗೆ ಗೊತ್ತಾಗಬೇಕಾಗಿದೆ ಹಾಗಾಗಿ ನಾವು ಇನ್ಮೇಲೆ ಪಂಚಮಸಾಲಿ ಅನ್ನುವಂಥದ್ದನ್ನು ಬರೆಸ್ಬೇಕೆನ್ನುವಂಥ ಒಂದು ಅವೇರ್ನೆಸ್ ಒಂದು ಜಾಗೃತಿ ಈ ಮೀಸಲಾತಿ ಹೋರಾಟದ ಇವತ್ತು ಶುರುವಾಗಿದೆ ಈ ಹಿನ್ನೆಲೆ ಒಳಗೆ ಮುಂಬರುವಂಥ ಜಾತಿ ಗಣತಿಯ ಸಂದರ್ಭದಲ್ಲಿ ಅದು ಜಾತಿ ಗಣಿತನಿದೆ ಜನಗಣತಿನ ಮತ್ತು ಆರ್ಥಿಕ ಸಮೀಕ್ಷೆ ಇದೆ ಈ ಮೂರೂ ಅಂಶವನ್ನು ತಕ್ಕಂಥ ಜಾತಿ ಗಣತಿಯನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಯಾವುದನ್ನು ಬರೆಸಿದರೆ ಮುಂದೆ ಅವರ ಶೈಕ್ಷಣಿಕವಾದಂತಹ ಔದ್ಯೋಗಿಕವಾಗಿರ್ತಕ್ಕಂತಹ ಮತ್ತು ಸಾಮಾಜಿಕವಾದಂಥ ಬದುಕು ಬದುಕಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿ ಇಟ್ಕೊಂಡು ಮೊಟ್ಟ ಮೊದಲ ಬಾರಿಗೆ ನಮ್ಮ ಸಾರಿಗಳು ಇವತ್ತು ನಮ್ಮ ವಕೀಲರ ಜೊತೆ ಚರ್ಚೆ ಮಾಡಿಕೊಂಡು ಒಂದು ನಿರ್ಧಾರ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಶ್ರೀ ಪೀಠದ ಸಂದೇಶವನ್ನು ಕೊಡುವಂಥದ್ದು ಅದು ನಮ್ಮ ಕರ್ತನ ಕೊಟ್ಟೇ ಕೊಡ್ತೀವಿ ಆ ಸಂದೇಶವನ್ನು ಕೊಡೋಕ್ಕಿಂತ ಪೂರ್ವದಲ್ಲಿ ತಜ್ಞ ವಕೀಲರ ಜೊತೆ ಚರ್ಚೆ ಮಾಡಿ ಒಂದಲ್ಲ ಎರಡಲ್ಲ ಚರ್ಚೆ ಮಾಡಿಕೊಂಡು ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಈ ರಾಜ್ಯದ ಜನರಿಗೆ ಸಮುದಾಯದ ಬಾಂಧವರಿಗೆ ಕೊಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಜುಲೈ ಹದಿಮೂರನೇ ತಾರೀಕು ಭಾನುವಾರ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಐತಿಹಾಸಿಕ ವಿಜಾಪುರ ನಗರದಲ್ಲಿರ್ತಕ್ಕಂಥ ಸಿದ್ದೇಶ್ವರ ಗುಡಿಯ ಪಕ್ಕದಲ್ಲಿರುವ ಶಿವಾನುಭವ ಮಂಟಪದಲ್ಲಿ ಲಿಂಗಾಯತ ಪಂಚಮಶಾಲಿ ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಚಿಂತನಾ ಸಭೆ ಇದು ಸಮಾವೇಶವಲ್ಲ ಇದು ಚಿಂತನ ಸಭೆ ಈ ಚಿಂತನ ಸಭೆಗೆ ಇಡೀ ನಮ್ಮ ಸಮುದಾಯದ ಎಲ್ಲ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಮತ್ತು ಕಾನೂನು ತಜ್ಞರು ಸಂಬಂಧಪಟ್ಟಂತ ವ್ಯಕ್ತಿಗಳು ತಾವೆಲ್ಲರೂ ಸಹ ಆ ಸಭೆಗೆ ಬಂದು ಮುಕ್ತವಾಗಿರ್ತಕ್ಕಂಥ ಚರ್ಚೆ ಚಿಂತನೆ ಮಾಡಿ ಸಮಾಜಕ್ಕೊಂದು ಒಂದು ಸಂದೇಶ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗನೇ ಜುಲೈ ಹದಿಮೂರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ವಿಜಯಪುರ ನಗರದ ಶಿವಾನುಭವ ಮಂಟಪದಲ್ಲಿ ಪಂಚಮ ವಕೀಲರ ರಾಜ್ಯ ಕಾರ್ಯಕಾರಿಣಿ ಚಿಂತನಾ ಸಭೆಯನ್ನ ಇವತ್ತು ಕರೆಯಲಾಗಿದೆ ಅದಕ್ಕೆ ಪೂರ್ವಭಾವಿಯಾಗಿ ನಿನ್ನೆ ಮತ್ತು ಮೊನ್ನೆ ವಿಜಾಪುರದಲ್ಲಿರ್ತಕ್ಕಂಥ ವಕೀಲರ ಜೊತೆ ಚರ್ಚೆ ಮಾಡಿದ್ವಿ ಅವರು ಸಹ ಇದನ್ನು ನಮ್ಮ ಜಿಲ್ಲೆಯಲ್ಲೇ ನಮ್ಮ ವಿಜಾಪುರದಲ್ಲೇ ಮಾಡೋಣ ಈಗಾಗಲೇ ಬೆಂಗಳೂರಲ್ಲಿ ಹುಬ್ಬಳ್ಳಿಯಲ್ಲಿ ಬೆಳಗಾವಿಯಲ್ಲಿ ವಕೀಲರ ಪರಿಷತ್ತಿನ ಸಭೆಗಳಾಗಿದೆ ರಾಜಕಾರಣಿಯನ್ನು ವಿಜಾಪುರದ್ದು ಮಾಡಲಿಕ್ಕೆ ಈಗಾಗಲೇ ನಮ್ಮ ವಕೀಲರ ಪರಿಷತ್ತಿನ ಎಲ್ಲ ನಮ್ಮ ಪದಾಧಿಕಾರಿಗಳು ಹಿರಿಯರಾಗಿರ್ತಕ್ಕಂಥ ಈರಣ್ಣ ಚಾಕ್ಶೆಟ್ಟಿ ಆಗಿರ್ಬೋದು ಮೂಡಲಿಗಿರಿ ಆಗಿರ್ಬೋದು ನಮ್ಮ ಜಿ ಬಿ ಕೋಲೂರು ಆಗಿರ್ಬೋದು ಮತ್ತು ನಮ್ಮ ಬಿ ವಿ ಬಿರಾದರ್ ಆಗಿರ್ಬೋದು ಬಸವರಾಜು ಯಾದವಾಡವರಾಗಿರ್ಬೋದು ಅನೇಕ ವಕೀಲರು ಇದಕ್ಕೆ ಇದನ್ನು ಯಶಸ್ವಿಗೊಳಿಸಲಿಕ್ಕೆ ಇದನ್ನು ಶಿಸ್ತುಬದ್ಧವಾಗಿ ಮಾಡಲಿಕ್ಕೆ ಒಂದು ಮುಕ್ತವಾಗಿರ್ತಕ್ಕಂಥ ಚಿಂತನೆ ಮಾಡಲಿಕ್ಕೆ ಅನೇಕ ಉಪ ಸಮಿತಿಗಳನ್ನು ರಚನೆ ಮಾಡಿದ್ದಾರೆ ಸ್ವಾಗತ ಸಮಿತಿಯನ್ನು ನೋಂದಣಿ ಸಮಿತಿಯನ್ನು ಮತ್ತು ಪ್ರಸಾದ ವಿತರಣಾ ಸಮಿತಿಯನ್ನು ಒಂದು ಸಮಿತಿ ಮಾಡಿಕೊಂಡು ಅಚ್ಚುಕಟ್ಟೆ ಮಾಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ ಹಾಗಾಗಿ ಈ ಮಾಧ್ಯಮಗೋಷ್ಠಿ ಮೂಲಕವಾಗಿ ಸಮಯ ಕಡಿಮೆ ಇರೋದ್ರಿಂದ ನಾನು ಎಲ್ಲ ಕಡೆ ಹೋಗಿ ಜನರಿಗೆ ಮಾಹಿತಿ ಕೊಡಲಿಕ್ಕೆ ಕಷ್ಟವಾಗುತ್ತೆ ಈ ಮಾಧ್ಯಮ ಗೋಷ್ಠಿ ಮೂಲಕವಾಗಿ ನಾನು ಆಮಂತ್ರಣ ಮಾಡ್ತೀನಿ ಎಲ್ಲ ಜಿಲ್ಲಾ ತಾಲೂಕು ರಾಜ್ಯ ವಕೀಲರ ಪರಿಷತ್ತಿನ ಮತ್ತು ವಕೀಲರ ಸಂಘದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಲಿಂಗಾಯತ ಸಾರಿಗಳು ಮತ್ತು ಕಲ್ಯಾಣ ಕರ್ನಾಟಕದ ದೀಕ್ಷೆ ಲಿಂಗಾಯತರು ಹಳೆ ಮೈಸೂರು ಪ್ರಾಂತ್ಯದ ಲಿಂಗಾಯತರು ಮಲ್ನಾಡು ಭಾಗದ ಮಲೆಗೌಡ ಲಿಂಗಾಯತರು ಮತ್ತು ಕರಾವಳಿ ಭಾಗದ ಗೌಡ ಲಿಂಗಾಯತರು ನಾವೆಲ್ಲ ಸಮುದಾಯದಲ್ಲಿರ್ತಕ್ಕಂಥ ವಕೀಲರು ನೀವೆಲ್ಲರೂ ಸಹ ತಪ್ಪದೇ ಪದಾಧಿಕಾರಿಗಳ ಜೊತೆಗೂಡಿ ಹದಿಮೂರ ತರ ನಡೆಯುವಂಥ ಪಂಚಮಸಾಲಿ ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಸಭೆಗೆ ತಾವೆಲ್ಲ ಬರಬೇಕು ಅಂತೇಳಿ ಈ ಮಾಧ್ಯಮಗೋಷ್ಠಿ ಮೂಲಕ ಮನವಿ ಮಾಡ್ಕೊಳ್ತೀವಿ ಅವತ್ತು ಮುಕ್ತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಚಿಂತನೆ ಮಾಡಿಕೊಂಡು ಒಂದು ನಿರ್ಧಾರಕ್ಕೆ ಬರುವ ಪ್ರಯತ್ನವನ್ನು ನಾವು ಇಟ್ಟು ಸೇರಿಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ ಬರುವಂತಹ ನಮ್ಮ ವಕೀಲರಿಗೆ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ವತಿಯಿಂದನೇ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಅವರು ಸಹ ನಮಗೆ ಭರವಸೆ ಕೊಟ್ಟಿದ್ದಾರೆ ಇಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ರಾಜ್ಯ ಕಾರ್ಯಕಾರಿ ಚಿಂತನೆ ಸಭೆಗೆ ತಾವೆಲ್ಲ ಬರಬೇಕು ಅಂತ ಹೇಳಿ ಮತ್ತೊಮ್ಮೆ ವಿಜಯಪುರ ಜಿಲ್ಲಾ ವಕೀಲರ ಪರಿಷತ್ತು ಮತ್ತು ಪೇರೆಂಟ್ ಬಾಡಿ ವತಿಯಿಂದ ನಾನು ಮಾಧ್ಯಮ ಮೂಲಕ ಮನವಿ ಮಾಡಿ ಇಂದಿನ ನಮ್ಮೆಲ್ಲ ಪಂಚಮ ಶಾಲೆಗಳು ದಾಖಲಾತಿ ನೋಡಿದಾಗ ಬಹುತೇಕ ಎಲ್ಲರೂ ಲಿಂಗಾಯತ ಲಿಂಗವಂತ ಹಿಂದೂ ಲಿಂಗಾಯತ ಅಂತಾನೆ ಬರೆಸಿದ್ದಾರೆ ಇತ್ತೀಚಿನ ಈ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಸರ್ಕಾರ ಏನು ವೀರಶಿವಲಿಂಗಾಯತ ಏನೋ ತಂತ್ರಾಂಶದಲ್ಲಿ ಅಳವಡಿಸಿದೆ ಅದನ್ನೇ ನಮ್ಮ ಜನ ಅಂತ ಬಂದರೆ ಈಗ ಯಾವಾಗ ಮೀಸಲಾತಿ ಹೋರಾಟ ಶುರು ಮಾಡಿದ ಮೇಲೆ ಎ ಮೀಸಲಾತಿಯನ್ನು ಪಡೆಯುವಂಥ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಮಕ್ಕಳ ಅಡ್ಮಿಷನಲ್ಲಿ ಪಂಚಮಸಾಲಿ ಅನ್ನುವಂಥದ್ದು ಉಪಜಾತಿಗಳಿಗೆ ಪಂಚಮಸಾಲಿ ಅಂತೇಳಿ ಬರಸೋ ಪ್ರಯತ್ನ ಇನ್ನು ನಮ್ಮ ಜನರಿಗೆ ಅವೇರ್ನೆಸ್ ಇನ್ನೂ ಬಂದಿಲ್ಲ ಆ ಕಾರಣಕ್ಕೋಸ್ಕರವಾಗಿ ಈ ಜಾತಿ ಗಣತಿಯಲ್ಲಾದರೂ ಸರ್ಕಾರ ಮಾಡುವಂಥ ಜಾತಿ ಗಣತಿಯಲ್ಲಿ ನಮ್ಮ ಜನಾಂಗದವರು ಎಚ್ಚೆತ್ಕೊಂಡು ನಮ್ಮೂದೇ ಇನ್ನು ಜಾತಿ ಎನ್ನುವಂಥ ಕಾಲದಲ್ಲಿ ಯಾವುದನ್ನು ಬರೆಸ್ಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಬರೆಸೋ ಪ್ರಯತ್ನವನ್ನು ಮಾಡಲೇನೋ ಉದ್ದೇಶಕ್ಕೆ ಆ ವಕೀಲರ ಜೊತೆ ಚರ್ಚೆ ಮಾಡಿಕೊಂಡು ಅದು ಮುಂದೆ ನಮ್ಮ ನಾವು ಬರೆಸುವಂಥದ್ದು ಮುಂದೆ ನಮ್ಮ ಸಂಖ್ಯೆಗೂ ಅನುಕೂಲ ಆಗಿರಬೇಕು ಮುಂದೆ ನಮಗೆ ಟು ಎಮ್ ಇ ಸಿಕ್ಕಾಗ ಅದರ ಸದುಪಯೋಗ ಆಗಬೇಕು ಎಲ್ಲ ದೃಷ್ಟಿ ಇಟ್ಕೊಂಡು ಒಂದು ಚಿಂತನಾ ಸಭೆಯನ್ನು ಮೊಟ್ಟ ಮೊದಲ ಬಾರಿಗೆ ನಾವು ವಿಜಾಪುರ ಮಹಾನಗರದಲ್ಲಿ ಕರೆಯಲಾಗಿದೆ ಆ ಮೂಲಕವರು ಜನರಲ್ಲಿ ಮುಂದಿನ ದಿನಗಳಲ್ಲಿ ಅದೆಲ್ಲ ಚರ್ಚೆ ಆದಮೇಲೆ ಯಾವುದನ್ನು ಬರೆಸ್ಬೇಕು ಅಂತ ನಮ್ಮ ವಕೀಲರು ಸರಿಯಾಗಿ ಕೊಡ್ತಾರೆ ಒಂದು ಸ್ಪಷ್ಟವಾಗಿರ್ತದೆ ನಿರ್ಧಾರ ಮಾಡಿದ ಮೇಲೆ ಅಂದರೆ ರಾಜ್ಯಾದ್ಯಂತ ಅಭಿಯಾನವನ್ನು ಮಾಡಿ ಜನರಿಗೆ ಜಾಗೃತಿ ಮೂಗಿಸೋ ಕೆಲಸವನ್ನು ಮಾಡ್ತೀನಿ ಅಲ್ಲ ನಂದು ನಾನು ಇದುವರೆಗೂ ನಮ್ಮ ಸಮುದಾಯ ಕಳೆದ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ರಾಜ್ಯ ಸರ್ಕಾರ ಜಾತಿಗಣಿತ ಮಾಡೋ ಸಂದರ್ಭದಲ್ಲಿ ನೀವೆಲ್ಲ ಲಿಂಗಾಯತ ಪಂಚಮ ಸಾಲಿ ಬರೆಸ್ತೀರಿ ಅಂತ ನಾನು ಹೇಳಿದೀನಿ ಅವಾಗೆಲ್ಲ ಅವಾಗ ಇತ್ತು ಬಟ್ಟು ಸರ್ಕಾರ ಮಾಡುವಂಥ ಕಾಂತರಾಜ್ ವರ್ದಿರೇನು ಮಾಹಿತಿ ಬಂದಿದೆಯಲ್ಲ ಅದನ್ನು ಅಧಿಕೃತ ಪ್ರಕಟಗೊಂಡಿಲ್ಲ ಅದ್ರ ಮಾಧ್ಯಮಗಳ ಮೂಲಕವಾಗಿ ಸೋರಿಕೆಯಾದಂಥ ಮಾಹಿತಿ ಪಂಚಮಸಾಲಿಯ ಸಂಖ್ಯೆ ಬಹಳ ಕಡಿಮೆ ತೋರಿಸಿದ್ದಾರೆ ಬಹಳ ಕಡಿಮೆ ಕೇವಲ ಹದಿನಾರು ಲಕ್ಷ ತೋರಿಸಿದ್ದಾರೆ ವಾಟ್ಸಪ್ಪು ಮತ್ತು ನಿಮ್ಮ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಮಾಹಿತಿ ಬೇರೆ ಬೇರೆ ಒಳಪಂಗಡ ಸಂಖ್ಯೆನೂ ಭಾಳ ನಮ್ಮ ಸಹೋದರ ಸಮಾಜವಾಗಿರ್ತಕ್ಕಂಥ ಅನೇಕ ಒಳಪಂಗು ಸಂಖ್ಯೆ ಕಡಿಮೆ ತೋರಿಸಿದೆ ಒಟ್ಟಾರೆ ಲಿಂಗಾಯತ ಸಂಖ್ಯೆ ಕಡಿಮೆ ಆಗಿದೆ ಅದಕ್ಕೋಸ್ಕರವೇ ರಾಜ್ಯ ಸರ್ಕಾರ ಕಾಂತಾರಾಜ್ ವರದಿಯನ್ನು ಮತ್ತೊಮ್ಮೆ ಮರು ಪರಿಶೀಲನೆ ಮಾಡ್ತೀವಿ ಮತ್ತೊಮ್ಮೆ ಮರು ಸಮೀಕ್ಷೆ ಮಾಡ್ತೀನೋ ಅಂತ ಒಂದು ಆದೇಶವನ್ನು ಇವತ್ತು ಹೊಡೆಸಿದ್ದಾರೆ ಆ ಕಾರಣಕ್ಕೆ ಇನ್ನು ನಮ್ಮ ಜನ ಇನ್ನು ಅವತ್ತು ಸಂದರ್ಭ ಅವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಜನ ಅಷ್ಟು ಜಾಗೃತಿ ಆಗಿದ್ದಿಲ್ಲ ಈಗ ಜಾಗೃತಿಗೊಂಡಿದೆ ಮೇಲೆ ನಿಮ್ಮ ಮನೆಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ತಾಯಂದರು ನಮ್ಮರೆಲ್ಲ ಪಕ್ಕ ಏನು ಬರ್ಸ್ಬೇಕು ನಾಳೆಯ ಒಂದು ಜಾತಿ ಗಣತಿಯ ವಿಚಾರ ಸಂಕೀರ್ಣದಲ್ಲಿ ನಾವೆಲ್ಲಕ್ಕೋಸ್ಕರ ಚರ್ಚೆ ಮಾಡ್ತೀವಿ ಅಲ್ಲ ಅವರು ಯಾರೇ ಏನು ಪ್ರಶ್ನೆ ಮಾಡ್ತಾರೆ ಅವ್ರು ಆತ್ಮಲೋಪನ ಮಾಡ್ಕೊಳ್ಳುತ್ತೆ ಯಾರು ಯಾರ ರೀತಿ ಅಂತ ಆತ್ಮಲೋಕನ ಮಾಡ್ತಾರೆ ಅವರ ಕಣ್ಣಿಗೆ ಏನು ಕಾಣ್ತಾ ರೀತಿ ಆಲೋಚನೆ ಮಾಡ್ತಾರೆ ಹೋರಾಟಗಳಿದ್ದ ಸಂದರ್ಭದಲ್ಲಿ ಅವ್ರವ್ರಿಗೆ ಯಾವ ರೀತಿ ಅನುಕೂಲ ಆಗ್ತೋ ಆ ರೀತಿ ಮಾತಾಡ್ತಾರೆ ಅವ್ರಲ್ಲಿ ನಮ್ಮ ನಮ್ದು ಏನಪ್ಪಾ ಅಂದ್ರೆ ಗುರಿ ಮುಟ್ಟದಷ್ಟು ಕಡೆ ಗಮನ ಕೊಡ್ತೀವಿ ಅಲ್ಲ ಅದ್ರ ಬಗ್ಗೆ ನಾ ಏನು ಮಾತಾಡ್ಕೋಲ್ಲ ಕೇವಲ ಗುರಿ ಮುಟ್ಟದ ಕಡೆ ಗಮನ ಕೊಡ್ತೀವಿ ಸರ್ಕಾರಗಳು ಬಂದಂಥ ಸಂದರ್ಭದಲ್ಲಿ ಅವರ ನಾವು ಅಕ್ಕನ ಕೇಳುವಂಥ ಸಂದರ್ಭದಲ್ಲಿ ಆ ರೀತಿಯಾಗಿ ತಮ್ಮ ತಮ್ಮ ಮೂಗಿನ ಎರಕ್ಕೆ ಮಾತಾಡ್ತಾರೆ ಹಿಂದಿನ ಹೋರಾಟ ಮಾಡೋ ಸಂದರ್ಭದಲ್ಲಿ ಇದು ಕಾಂಗ್ರೆಸ್ ಪಕ್ಷದ ಕುಮ್ಮಕ್ಕಿನ ಹೋರಾಟ ಅಂತಂದು ಈ ಹೋರಾಟ ಮಾಡೋ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಕುಮ್ಮಕ್ಕಿನ ಹೋರಾಟ ಅಂತ ನಾಳೆ ಮತ್ತೊಂದು ಸರ್ಕಾರ ಬಂದಾಗ ಅವ್ರು ಕೇಳಿದಾಗ ಅವರು ಅಂದು ಹೇಳ್ತಾರೆ ಅದು ಆಯಾ ಪಕ್ಷದವರು ತಮ್ಮ ಜವಾಬ್ದಾರಿ ಮುಂಚೋಸ್ಕರವಾಗಿ ಈ ರೀತಿಯಾಗಿರ್ತಕ್ಕಂಥ ಹೇಳಿಕೆ ಕೊಡ್ತಾರೆ ಅದಕ್ಕೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆ ಕೊಡೋಕ್ಕ ನಮ್ಮದು ಉದ್ದೇಶ ಏನೈತಿ ಸಮುದಾಯದ ಪ್ರೇರಿತ ಜನಾಂಗದ ಪ್ರೇರಿತೆ ಅವರು ಅವ್ರ ಪಕ್ಕ ಅವ್ರ ಪ ಅವರೇ ಕೇಳ್ತಾರೆ ಅವರು ನಮ್ಮ ಚಳುವಳಿಗೆ ಆ ಕೊನೆಯ ಸಂದರ್ಭದಲ್ಲಿ ಪೂರಕವಾಗಿರ್ತಕ್ಕಂಥ ಬೆಂಬಲ ಪಡುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ ನಾವೇನು ಹೋರಾಟ ಮಾಡಿ ಪಾದಯಾತ್ರೆ ಮಾಡಿ ಬೆಂಗೋಲಿ ಮುಟ್ಟಿದಂಥ ಸಂದರ್ಭದಲ್ಲಿ ನಮ್ಮ ಹೋರಾಟದ ಸತ್ಯ ಅವ್ರಿಗೆ ಗೊತ್ತಾಯಿತು ಅದಕ್ಕೆ ಪೂರಕವಾಗಿ ಅವರು ತಮ್ಮ ವರಿಷ್ಠ ಏನು ಹೇಳಬೇಕು ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ ಇದು ಕೇವಲ ಜನಾಂಗದ ಹಿತರಕ್ಷಣೆಗೋಸ್ಕರವಾಗಿ ಮಾಡುವಂಥದ್ದು ಆಯಾ ಸಂದರ್ಭದ ಆಯಾ ಮುಗಿರ್ತ ಜ್ಯೋಜನಕ್ಷಣಕ್ಕೋಸ್ಕರವಾಗಿ ಒಂದು ಹೋರಾಟ ಹತ್ತಿಕ್ಕಲಿಕ್ಕೆ ಅವ್ರು ಮಾಡುವಂತ ಸಾಧ ಇವತ್ತು ಗುರುಪೂರ್ಣಿಮೆ ವಿಶೇಷವಾಗಿರ್ತಕ್ಕಂಥ ದಿನ